ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ day super day, fantastic day. ಯಾಕೆ ಅಂತ ಹೇಳಿದ್ರೆ, ಬೆಳಿಗ್ಗೆ full and full market up move, ಆಮೇಲೆ ಅಲ್ಲೇ ಒಂದು ಯು ಶೇಪ್ ಹೊಡ್ಕೊಂಡು ವಾಪಸ್ ಅಗೇನ್ ಯಥಾಸ್ಥಾನ. ಇಲ್ಲಿಂದ ಹೊರಟಂತ ಮಾರ್ಕೆಟು ತಿರ್ಗಾ ವಾಪಸ್ ಕಪ್ ಸೈಜಲ್ಲಿ ವಾಪಸ್ ಬಂತು, ಕರೆಕ್ಟ್ ಅಲ್ವಾ? ಬಟ್ ನಾವೇನಂತ ಹೇಳಿದ್ರೆ, ಬೆಳಿಗ್ಗೆ ಸಿ ಕಡೆ ಇದ್ವಿ, ಮಧ್ಯಾಹ್ನ ಮೇಲೆ ಪಿ ಕಡೆ ಇದ್ವಿ. ಎಕ್ಸಾಕ್ಟ್ ಆಗಿ ಸಿಕ್ಕಿದೆ ನಮಗೆ ಎಂಟ್ರೀಸ್ಗಳು. ಅಂಡ್ ಇವತ್ತು ಒಂಥರ ಬಂಪರ್ ಅಂತ ಹೇಳ್ಬೋದು, ನಿಯರ್ಲಿ ಅಬೌಟ್ 200 ಪಾಯಿಂಟ್ಸ್ ವರೆಗೆ ಸಿಕ್ಕಿದೆ. ಓಕೆ, ಬಟ್ ನಾವು ಅದನ್ನು ಕನ್ಸಿಡರ್ ಮಾಡಿಲ್ಲ. ಥರ್ಡ್ ಟಾರ್ಗೆಟ್ ಏನು ಕೊಟ್ಟಿದ್ದೀವೋ ಅದನ್ನೇ ಎಕ್ಸಿಟ್ ಮಾಡಿದೀವಿ. ಓಕೆನಾ? ಇವತ್ತು ಇದ್ರಲ್ಲಿ ನೋಡಿದಾಗ, ಯಾವುದು ನಮ್ಮ ಗೆಟ್ ರೆಡಿನಲ್ಲಿ ನೋಡಿದಾಗ, ಗೆಟ್ ರೆಡಿನಲ್ಲಿ ನೋಡ್ಬೋದು ನೀವು 75 ಇಂದ 99 ವರೆಗೆ, ಅಂದರೆ ಒಂದೇ ಟ್ರೇಡಲ್ಲಿ 30 ಪಾಯಿಂಟ್ಸ್ ವರೆಗೆ ಹಾಗೆ ತಗೊಂಡಿದ್ದಾರೆ. ಬಟ್ ಇವೊಂದು ಒಂದೇ ಟ್ರೇಡಲ್ಲಿ 32 ಪಾಯಿಂಟ್ಸ್, ಮತ್ತೆ ಒಂದು ಎರಡು ಸ್ಟಾಪ್ ಲಾಸು, ಬೆಳಿಗ್ಗೆ trade 40 points. So total end of the day 44 points plus ಅಲ್ಲಿದ್ದಾರೆ. But certain people, ಕೆಲವರು ಮಾತ್ರ ಅದನ್ನ ಹೋಲ್ಡ್ ಮಾಡಿ ಕೊನೆಯವರೆಗೆ 250 ವರೆಗೂ ಹೋಲ್ಡ್ ಮಾಡಿದ್ದಾರೆ. ಪಿ ನಲ್ಲಿ 60 ಪಾಯಿಂಟ್ಸ್ ಬಂದರೂ ಸಹ ಸ್ಟಾಪ್ ಲಾಸ್ ಹಂಟ್ ಆಗಿಲ್ಲ. ಅದು ನಮ್ಮ ಒಂದು ಸ್ಟಡೀಸ್ ನಲ್ಲಿ ಬಂತು. ಅದೇ ಪ್ರಕಾರ ಆಲ್ ಇನ್ ಒನ್ ಅಲ್ಲಿ ನೋಡಿದಾಗ, ಆಲ್ ಇನ್ ಒನ್ ಅಲ್ಲಿ ನಾವು ನಿಯರ್ಲಿ ಅಬೌಟ್ ನೋಡ್ಬೋದು ಇಲ್ಲಿ 6,000 ಪ್ರಾಫಿಟ್. ಆಮೇಲಿಂದ ಇಲ್ಲಿ ನೋಡಿ, ಎಂಟ್ರಿ 76, 76 ಎಂಟ್ರಿ, ಎಕ್ಸಿಟ್ ನೋಡಿ 127. ಅಂದ್ರೆ ಆಲ್ಮೋಸ್ಟ್ 50 ಪಾಯಿಂಟ್ಸ್ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ ಒಂದೇ ಟ್ರೇಡ್ ಅಲ್ಲಿ, ಕರೆಕ್ಟ್ ಅಲ್ವಾ? ಅದು ಇದರಲ್ಲಿರುವಂತದ್ದು. ಮತ್ತೆ ಇನ್ನೊಂದು ತೆಗೆದ್ರೆ ನೋಡಿ, 163, ಇಲ್ಲಿ 2,500 ರೂಪಾಯಿ ಸಿ ನಲ್ಲಿ. ಮತ್ತೆ ಇಲ್ಲಿ ನೋಡಿ, 108 ಎಕ್ಸಿಟ್ ಮಾಡಿರುವಂಥದ್ದು, ಪಿ ನಲ್ಲಿ 5,000 ರೂಪಾಯಿ. ಸೊ ಈ ರೀತಿಯಲ್ಲಿ ಎಂಟ್ರೀಸ್ಗಳೆಲ್ಲ ಸಿಕ್ಕಿದೆ ನೋಡಿ. ಇಲ್ಲೂ ಸಹ ನೋಡ್ಬೋದು, ಇವತ್ತು ಅವರು 22,000 ರೂಪಾಯಿವರೆಗೆ ಪ್ರಾಫಿಟ್ ಮಾಡಿದ್ದಾರೆ. ಓಕೆನಾ? ಎಕ್ಸಾಕ್ಟ್ ಒಬ್ರು 6,000, 5,000. ಸೊ ಪ್ರಾಫಿಟ್ಸ್ ಅನ್ನೋದು ಇಲ್ಲಿ ಕಾಮನ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಎಂಟ್ರೀಸ್ ನೋಡ್ಬೋದು ನೀವು, 76 ಇಂದ 100, 24 points, 30 points, 24 points, ಈ ರೀತಿ ನಾವು ಕ್ಯಾಪ್ಚರ್ ಮಾಡಿದ್ದು. ಓವರ್ ಆಲ್ ತಗೊಂಡಾಗ ನೋಡಿ, ಟಾರ್ಗೆಟ್ 265 ವರೆಗೆ ಹೋಯ್ತು. ನೀವೇನಲ್ಲಿ ಇದ್ರ ಹೇಳಿದ್ರ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಫಸ್ಟೇನೆ ಇನ್ಫಾರ್ಮ್ ಮಾಡಿತ್ತು, 159 ವರೆಗೆ ಬರುತ್ತೆ ನೋಡಿ. Waiting for my next target 123, 159, ಹಾಗೆ ಅದು ಬಂದು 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 ಮತ್ತೆ ಎಲ್ಲದು ಟಾರ್ಗೆಟ್ ಅನ್ನ ಕೊಡ್ತಾ ಹೋಗಿದೆ. ಓಕೆನಾ? ಸೊ 159 ಬರುತ್ತೆ ಅಂತ ಫಸ್ಟ್ ಅಲ್ಲ, 2 ಗಂಟೆಗೆ ಹೇಳಿತ್ತು. 2 ಗಂಟೆವರೆಗೂ ನಾವಲ್ಲಿ ಹೋಲ್ಡಲ್ಲಿರಿ, ಗ್ಯಾರಂಟಿ ಬರುತ್ತೆ, 100% ಬರುತ್ತೆ, 159 ಬರುತ್ತೆ.
ಎಷ್ಟು ಗಂಟೆಗೆ? 2 ಗಂಟೆಗೆ. 76ಗೆ ಬಂದಾಗಿಂದ ನಾವು ಇದ್ದೀವಿ. 76ಗೆ ಎಂಟ್ರಿ ತಗೊಂಡಿದ್ದೀವಿ, ಸ್ಟಾಪ್ ಲಾಸ್ ಹಿಟ್ ಮಾಡಿಲ್ಲ, ಓಕೆನಾ? ಸೊ 76 ನೋಡಿ 60ವರೆಗೂ ಬಂದಿದೆ, 60.20. ಇನ್ನೇನು ಹಿಟ್ ಆಯಿತು ಆಯಿತು ಅನ್ನೋ ರೀತಿಯಲ್ಲಿ ಬಂತು, ಬಟ್ ಹಿಟ್ ಆಗಲಿಲ್ಲ. ಹಿಟ್ ಆಗದೇನೆ ಸೀದಾ ಸೀದಾ ನಮಗೆ ಟಾರ್ಗೆಟ್ ಅನ್ನ ಕೊಟ್ಟಿದೆ. ಸೊ ಇದು ಬ್ಯೂಟಿ. ಅದು ಬ್ಯೂಟಿಯಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಆಗಿದೆ ಇವತ್ತು. ಸೊ ಎಕ್ಸಿಟ್ ಮಾಡಿದವ್ರು ಇದಾರ ಅಂತ ನೋಡಿದ್ರೆ, ಎಕ್ಸಿಟ್ ನೋಡಿ ನಮ್ಮ ಲೈನ್ಸ್ ಪ್ರಕಾರದಲ್ಲಿ ಹೋಗಿದೆ ನೋಡಿ. ಸ್ಟೂಡೆಂಟ್ಸ್ ಫೀಡ್ಬ್ಯಾಕ್ ಖುಷಿ ಆಗುತ್ತೆ ಇದ್ರಲ್ಲಿ ನೋಡಿದಾಗ. ಬಟ್ ಬಿಲೀಫ್ ಡೈಲಿ ಜಾಸ್ತಿ ಆಗ್ತಾ ಇದೆ. ಸೊ ಅದು ನಮಗೂ ಖುಷಿ ಆಗುತ್ತೆ. ಓಕೆ, ಅವ್ರಿಗೂ ಒಂದು ಸ್ವಲ್ಪ ಬಿಲೀಫ್ ಜಾಸ್ತಿ ಆದ್ರೆ ಒಳ್ಳೇದು. ನರ್ವ್ಸ್ ಅನ್ನ ಕಮ್ಮಿ ಮಾಡೋದು ಹೇಗೆ, ಕರೆಕ್ಟ್ ಅಲ್ವಾ? ಸೊ ಎಕ್ಸಿಟ್ ಮಾಡಿದ್ದು ಎರಡು ಜನ ಮಾತ್ರ 265ಗೆ ಎಕ್ಸಿಟ್ ಆಗಿದ್ದಾರೆ. ಮತ್ತೆಲ್ಲರೂ ಸ್ವಲ್ಪ ಬೇಗ ಬೇಗ ಎಕ್ಸಿಟ್ ಆಗಿದ್ದಾರೆ. ಈ ಒಂದು the trade was super. So ನಾವು ಗ್ರೂಪಲ್ಲಿ, ಜನರಲ್ ಗ್ರೂಪಲ್ಲಿ ಹಾಕಿದ್ದೀವಿ, the trade was super, 67 points. ಇಲ್ಲಿ ಏನಿದೆ ಸರ್? ಇಲ್ಲಿ ಚಾರ್ಟಲ್ಲಿ ಏನೂ ಇಲ್ಲ, ಕರೆಕ್ಟ್ ಅಲ್ವಾ? ಈ ಚಾರ್ಟಲ್ಲಿ ಏನೂ ಇಲ್ಲ. ಬಟ್ ಆ ಚಾರ್ಟ್ ಅನ್ನ ಕರೆಕ್ಟಾಗಿ ಅನಾಲಿಸಿಸ್ ಮಾಡಿದ್ವಿ ಅಂತ ಆದ್ರೆ, ಈ ಚಾರ್ಟ್ ಅಲ್ಲಿ ಎಲ್ಲಿರೋದು ನೋಡಿ, ಸ್ಟಾಪ್ ಲಾಸ್ 60ಗೆ ಇಟ್ಟಿದ್ದೀವಿ. ಎಲ್ಲಿವರೆಗೆ ಬಂದಿದೆ ನೋಡಿ, ಲೋ ಎಷ್ಟುವರೆಗೆ ಬಂದಿದೆ ಅಂತ, 60.20. ಆ 60.20ವರೆಗೆ ಬಂದರೂ ನಾವು ಎಕ್ಸಿಟ್ ಆಗಿಲ್ಲ. 60.20, 60 ಅಂತ ಇಟ್ಟಿದೀವಲ್ಲ ಅಂತ ಕೂತಿದೀವಿ. ಎಕ್ಸಾಕ್ಟ್ಲಿ ಅಲ್ಲಿಂದನೇ ರಿವರ್ಸ್ ತಗೊಂಡಿವಿ. ಅದೇ ಒಂದು ಕ್ಯಾಂಡಲ್ ಅಲ್ಲಿ ನಮ್ಮ ಟಾರ್ಗೆಟು, ಫಸ್ಟ್ ಟಾರ್ಗೆಟು, ಆಮೇಲಿಂದ ಸೆಕೆಂಡ್ ಟಾರ್ಗೆಟು, ಆಮೇಲೆ ಥರ್ಡ್ ಟಾರ್ಗೆಟು, ಈ ರೀತಿ ಕೊಟ್ಕೊಂಡು ಹೋಗಿದ್ವಿ, ಕರೆಕ್ಟಾ? ಸೊ ಇದು ಬ್ಯೂಟಿ. ಆ್ಯಂಡ್ ನಾವು ಈಗ ಒನ್ ಅವರ್ ಝೋನ್ ಕಲಿತಿದ್ದೀವಿ. ನೀವು ಒನ್ ಅವರ್ ಝೋನನ್ನು ಕರೆಕ್ಟಾಗಿ ಮಾಡಕ್ ಕಲ್ತರು ಸಹ ನೋಡಿ, ಇಲ್ಲಿಂದ 1 2 3 4, 4ಗೆ ನಾವು ಒನ್ ಅವರ್ ಝೋನ್ ಮಾರ್ಕ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ನೋಡಿ, ನೀವೀಗ ಇಲ್ಲಿ ಎಂಟ್ರಿ ತಗೊಳ್ತಿದೀವಿ. ಒನ್ ಅವರ್ ಝೋನ್ ಬ್ರೇಕ್ ಆಯಿತು, ರೀಟೆಸ್ಟ್ ಆಗಿದೆ, ಎಂಟ್ರಿ. ಸೊ ಇಲ್ಲಿ ಟಾರ್ಗೆಟ್ ಬರಬೇಕು, ಟಾರ್ಗೆಟ್ ಬರಲಿಲ್ಲ. ಟಾರ್ಗೆಟ್ ಬರ್ದೇನೆ ಯೂ ಟರ್ನ್ ಹೊಡೆದ. ಓಕೆ, ಯಾಕೆ ಬರಲಿಲ್ಲ ಅನ್ನೋದು ರೀಸನ್ಸ್ ನಿಮಗೆ ಗೊತ್ತಿದ್ರೆ ನೀವು ಪಾಸು, ಇಲ್ಲದಿದ್ರೆ ನಿಮಗೆ ಅದು ಟ್ರ್ಯಾಪ್ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಸ್ಪಾಟ್ ಅಲ್ಲಿ ಬರ್ದಿದ್ರು ಆಪ್ಷನ್ಸ್ ಅಲ್ಲಿ ಬಂದಿರ್ತಾನೆ, ಆಪ್ಷನ್ಸ್ ಅಲ್ಲಿ ನಿಮಗೆ ಬಂದಿರ್ತಾನೆ. ಸೊ ನಾವು ಆಪ್ಷನ್ಸ್ ಅಲ್ಲಿ ನೋಡಿದಾಗ ಅದು ನಿಮಗೆ ಒಳ್ಳೆ ರೀತಿಯ ಟ್ರೇಡ್ಸ್ ಅನ್ನ ಕೊಟ್ಟಿರುತ್ತೆ, ಓಕೆನಾ? ಆ ಟ್ರೇಡ್ ಪ್ರಕಾರದಲ್ಲಿ ನೋಡಿದಾಗ್ಲೂ ಸಹ ನಮಗೆ ಇಲ್ಲಿ ನೋಡಿ, ಎಕ್ಸಾಕ್ಟ್ಲಿ ಎಂಟ್ರಿ ಆಗಿದ್ದು 209. 209 ಇಂದ ಆಲ್ಮೋಸ್ಟ್ 271ಗೆ ಹತ್ತತ್ರ 263ವರೆಗೆ ಬಂದಿದೆ, ಓಕೆನಾ? 50 ಪಾಯಿಂಟ್ಸ್ಗಿಂತ ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಿಲ್ಲ. ಸೊ ಅದು ಬಂತಂತ ಹೇಳಿದಾಗಲೇ ನಾವು ಅಲ್ಲಿ ಎಕ್ಸಿಟ್ ಮಾಡ್ಬೋದು ಒಂದು. ಎರಡನೇದು, ನಮಗೆ ಬೆಳಿಗ್ಗೆನೆ ಗೊತ್ತಿದೆ ಇವನಿಗೆ ಹೋಗ್ತಿರ್ಬೇಕಾದ್ರೆ, ಯಾಕೆಂದ್ರೆ ಇಲ್ಲಿ ರೀಟೆಸ್ಟ್ ಮಾಡಿಲ್ಲ. ಸೊ ನಮಗೆ ಗ್ಯಾರಂಟಿ ಇದೆ ವಾಪಸ್ ಬರ್ತಾನೆ ಅಂತ, ಓಕೆನಾ? ಆ ವಾಪಸ್ ಬಂದಿದ್ದನ್ನ ನಾವು ಕರೆಕ್ಟಾಗಿ ಈ ಜಾಗದಲ್ಲಿ ನಮಗೆ ಎಂಟ್ರಿ ಸಿಕ್ಕಿದೆ. ಫಸ್ಟ್ ಎಂಟ್ರಿ ನಾವು ಇಲ್ಲೇ ಮಾಡಿದೀವಿ. ಫಸ್ಟ್ ಇಲ್ಲೇ ಎಂಟ್ರಿ ಆಗಿದೆ. ಫಸ್ಟ್ ಟಾರ್ಗೆಟ್ ಇಲ್ಲೇ ಇಟ್ಟಿದ್ವಿ. ಸೆಕೆಂಡ್ ತಿರ್ಗಾ ರೀಟೆಸ್ಟ್ ಮಾಡಿ ಎಂಟ್ರಿ ಆದಾಗ ಇದು ಒನ್ ಲೆವೆಲ್ ಇಂದ ಹೊರಟಿದ್ರಿಂದ ಝೀರೋ ಲೆವೆಲ್ ವರೆಗೂ ಬರುತ್ತೆ ಅಂತ confirmation. So clean and clear ಆಗಿ ಬಂತು. ಅದೇ ತರ ಪುಟ್ ಆಪ್ಷನ್ ತಗೊಂಡಾಗ ಪುಟ್ ಆಪ್ಷನ್ಸ್ ನೋಡಿ, ಇದು ನಿಮಗೆ ಈಸಿ ಅನ್ಸುತ್ತೆ, ಬಟ್ ಈಸಿಯಾಗಿ ಮಾಡಿದ್ರೆ ಮಾತ್ರ ಈಸಿ ಆಗುತ್ತೆ. ನೀವು ಟಫ್ ಮಾಡ್ಕೊಂಡು ಕೂತ್ರೆ ಯಾವುದು ಸಹ ಆಗೋದಿಲ್ಲ. ನೀವು ಟಫ್ ಮಾಡ್ತಾ ಹೋಗ್ತಿದ್ದೀರಿ, ನೀವು ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ಅನ್ನ ತುಂಬಾ ಟಫ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮ್ಗೆ ಅದು ಟ್ರೇಡಿಂಗ್ ಕಷ್ಟ ಕಾಣಿಸ್ತಿದೆ. ಟ್ರೇಡಿಂಗ್ ಅನ್ನ ನೀವು ಎಷ್ಟು ಸಿಂಪಲ್ ಆಗಿ ಇಡ್ತೀರೋ ಅಷ್ಟು ಒಳ್ಳೇದು. ನೋಡಿ, ಇಲ್ಲಿ 42 1 ಅವರ್ ಝೋನ್ ಒಳಗೆ ಬಂದಿದೆ, ರೀಟೆಸ್ಟ್ ಆಗಿದೆ. ಸೊ ಇಲ್ಲಿ ಎಂಟ್ರಿ ತಗೊಂಡಿದ್ದೀರಿ, ಇದು 0 ಲೆವೆಲ್. ಸೊ 1 ವರೆಗೆ ಬರಬೇಕು, ಸೊ 150 ವರೆಗೆ. 42 ಇಂದ 150 ಸರ್, 100 ಪಾಯಿಂಟ್ಸ್. ಭಯ ಆಯ್ತಾ? 96 ಅಲ್ಲಿ ಒಂದು ಸ್ವಲ್ಪ ಬಿಡಿ, 50 ಪಾಯಿಂಟ್ಸ್ ಇದೆ ಟ್ರೇಡ್, ಕರೆಕ್ಟ್ ಅಲ್ವಾ? ಇದು ಟ್ರೇಡ್ ಅಲ್ಲಿ ಇರುವಂತಹ ತಾಕತ್ತು, ಅದೇ ತಾಕತ್ತಲ್ಲಿ ಅದು ಹೋಗಿದೆ. ನಾವು ಬೇರೆ ಸ್ಟ್ರೈಕ್ ಪ್ರೈಸ್ ತಗೊಂಡಿದ್ವಿ, ನಾವು ಬೇರೆ ಸ್ಟ್ರೈಕ್ ಪ್ರೈಸ್ ತಕೊಂಡ್ರು ಯಾವ ಸ್ಟ್ರೈಕ್ ಪ್ರೈಸ್ ತಗೊಬೇಕು ಅನ್ನೋದೆಲ್ಲ ನೀವು ಕಲಿಬೇಕು, ಕಲ್ತ್ರೆ ಮಾತ್ರ ಬರುವಂತದ್ದು. ಸೊ 91 ಇಂದ ತಗೊಂಡಿದ್ದು 159 first target, second target automatic ಆಗಿ 228. ಸೊ ಈ ರೀತಿಯಲ್ಲಿ ನಾವು ಟ್ರೇಡ್ಸ್ ಅನ್ನ ಆರಾಮಾಗಿ ಮಾಡ್ಬೋದು. ನೀವು ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಇದ್ದೀರಿ, ಅಲ್ಲಿ ಇಲ್ಲಿ ಏನೇನೋ ಕಲ್ತು ಏನೇನೋ ನೋಡಿ ಎಲ್ಲ ಕಾಂಪ್ಲಿಕೇಟ್ ಮಾಡ್ಕೊಳ್ತಿದ್ರಿ. ನಾವು ಕಾಂಪ್ಲಿಕೇಶನ್ ಇಲ್ಲದೆ ಸಿಂಪಲ್ ಆಗಿ ತಗೊಂಡು ಹೋಗ್ತಿದೀವಿ. ಸಿಂಪಲ್ ಆಗಿ ಮಾಡಿದ್ರೆ ಆಪ್ಷನ್ ಬೈಯರ್ಸ್ಗಳಿಗೆ ದುಡ್ಡಾಗುತ್ತೆ, ಕಾಂಪ್ಲಿಕೇಟ್ ಮಾಡ್ಕೊಂಡ್ರೆ ಆಪ್ಷನ್ ಸೆಲ್ಲರ್ಸ್ಗೆ ದುಡ್ಡಾಗುತ್ತೆ. ಸೊ ನೀವು ಆಪ್ಷನ್ ಬೈಯರ್ ಆಗಿ ದುಡ್ಡು ಮಾಡ್ತೀರೋ ಆಪ್ಷನ್ ಸೆಲ್ಲರ್ಸ್ಗೆ ದುಡ್ಡು ಮಾಡ್ಕೊಡ್ತೀರೋ ನಿಮಗೆ ಬಿಟ್ಟಿದ್ದು. ಯಾಕೆಂದ್ರೆ ಆಪ್ಷನ್ ಸೆಲ್ಲರ್ಸ್ಗಳಿಗೆ ಎಲ್ಲ ಬೇಕು, ಯಾಕೆಂದ್ರೆ ಅವ್ರಿಗೆ ಭಯ ಜಾಸ್ತಿ. ನಮಗೆ ನಾವು ತಗೊಂಡಿರುವಂತ ಪ್ರೈಸು ಈಗ ಫಾರ್ ಎಕ್ಸಾಂಪಲ್ 90 ರುಪೀಸ್ ತಗೊಂಡಿದ್ವಿ ಅಂತಾದ್ರೆ ನಮಗೆ ಅದು ನಾಳೆ 0 ಆಯ್ತು ಅಂದ್ರೆ 90 ರುಪೀಸ್ ಮಾತ್ರ ಹೋಗೋದು. ಬಟ್ ಅವರಿಗೆ ಅದು ಜಾಸ್ತಿ ಆಯ್ತು ಅಂದ್ರೆ ಎಷ್ಟಾಗುತ್ತೆ ಅಂತ ಅನ್ಲಿಮಿಟೆಡ್ ಇಲ್ಲ. ಸೊ ಅವ್ರು ತುಂಬಾ ಕಾಂಪ್ಲಿಕೇಟ್ ಮಾಡಿ ಕಲಿಬೇಕು, ಹೆಡ್ಜಿಂಗು ಅದು ಇದೆಲ್ಲ. ನಮಗೆಲ್ಲ ಅಷ್ಟು ಅಗತ್ಯ ಇಲ್ಲ. ಆಪ್ಷನ್ ಬೈಯರ್ಸಿಗೆ ನಮ್ಗೆ ಬೇಕಾಗಿದ್ದು ಕರೆಕ್ಟಾಗಿ ಒಂದು ಎಂಟ್ರಿ, ಒಂದು 20-30 ಪಾಯಿಂಟ್ಸ್ ನಾವು ಎಕ್ಸ್ಪೆಕ್ಟೇಷನ್ ಕ್ಲಿಯರ್. ಅದನ್ನ ಯಾಕೆ ನೀವು ಕಾಂಪ್ಲಿಕೇಟ್ ಮಾಡ್ಕೊಳ್ತೀರಾ ಗೊತ್ತಾಗ್ತಾ ಇಲ್ಲ. ಸೊ ಅದನ್ನ ಮಾಡಕ್ ಹೋಗ್ಬೇಡಿ, ಸಿಂಪಲ್ ಆಗಿ ಇಟ್ಕೊಳ್ಳಿ, ಅರ್ನ್ ಮಾಡಿ. ಸೊ ಗೊತ್ತಾಗ್ಲಿಲ್ವಾ, ಬನ್ನಿ ನಮ್ಮೊಟ್ಟಿಗೆ ಗೆಟ್ ರೆಡಿ ಕೋರ್ಸ್ ಸೇರಿ. ನಾವು ನಿಮಗೆ ಡೈಲಿ ಗೈಡ್ ಮಾಡ್ತಾ ಹೋಗ್ತೀವಿ, ಎಲ್ಲಿ ಬೈ ಮಾಡೋದು, ಎಲ್ಲಿ ಸೆಲ್ ಮಾಡೋದು, ಏನ್ ಕತೆ, ಸೊ ಸ್ಟಾಪ್ ಲಾಸ್ ಎಷ್ಟಿರೋದು ಎಲ್ಲದನ್ನು ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು ನೋಡಿ, it will touch previous day touch ಆಗುತ್ತಾ? ಎಸ್ ಅಂತ, it will. ಎಷ್ಟು ಗಂಟೆಗೆ ಸರ್? 2:11ಕ್ಕೆ. ಹೆಂಗ್ ಗೊತ್ತಾಗುತ್ತೆ? ಕಲ್ತ್ರೆ ಬರುತ್ತೆ. ಎಲ್ಲಿದ್ರೆ ನೋಡಿ, ಮಾರ್ಕೆಟ್ ಫುಲ್ ಪಾಸಿಟಿವ್ ಆಗಿದೆ ಅಂತ ಸ್ಟೂಡೆಂಟ್ ಹೇಳ್ತಾರೆ, ಆಯ್ತಾ? ಬಟ್ ನಾವು ಕೂತಿದೀವಿ, ಕರೆಕ್ಟಾ? ಈಗ ನಾ ಎಕ್ಸಿಟ್ ಆದೆ ಅಂತ ಹೇಳಿದಾಗ ಹೇಳಿದೆ, ಇಲ್ಲಿ ಈಗ ಬೂಮ್ ಆಗುತ್ತೆ ಅಂತ. ಅಂದ್ರೆ ನೀವು ತಿಳಿದಿದ್ರೆ, ನಿಮ್ಮ ಡೈರೆಕ್ಷನ್ ಕ್ಲಿಯರ್ ಇತ್ತಂದ್ರೆ ನೀವು ಖಂಡಿತ ಕೂತ್ಕೊಳ್ತೀರಿ. ನೀವು ಯಾವುದೇ ರೀತಿಯಲ್ಲಿ ಭಯ ಪಡಲ್ಲ. ಭಯ ಪಡ್ತಿದ್ದೀರಿ ಅಂತ ಹೇಳಿದ್ರೆ ನೀವು ಇನ್ನೂ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಂಡಿಲ್ಲ ಅಂತ. ಸೊ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಳ್ಳಿ. ಸೊ ನಮ್ಮೊಟ್ಟಿಗೆ ಸೇರಿ, ನಿಮಗೂ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.